ಸೂಪರ್ ಆಗಿದೆ. ರೆಡಿ ಆಯಿತು. ಇದನ್ನು ಆರಲಿಕ್ಕೆ ಪ್ಲೇಟಿಗೆ ಹಾಕಿದ್ದೇನೆ. ತುಂಬ ಮಾಡಲಿಲ್ಲಲ್ಲ, ಒಂದು ಚಿಕ್ಕ ಪಪ್ಪಾಯಿ ಮಾಡಿ ಹಾಕಿ ಇಟ್ಕೊಳ್ಬೋದು. ನಾನಿವತ್ತು ಸಂಜೆ ಪಪ್ಪಾಯಿ ಹಲ್ವ ಮಾಡ್ತಾ ಇದ್ದೇನೆ. ಕ್ಲೈಮೇಟ್ ನೋಡಿ, ಬರೇ ಮೋಡ ಅಂತ ಹೇಳಿದ್ರೆ ಮೋಡ, ಬೇರೆ ಎಲ್ಲ ಕಡೆ ಜೋರು ಮಳೆ ಬರ್ತಾ ಉಂಟಂತೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Climate ನೋಡಿ, ಬರೇ ಮೋಡ ಅಂತ ಹೇಳಿದ್ರೆ ಮೋಡ, ಬೇರೆ ಎಲ್ಲ ಕಡೆ ಜೋರು ಮಳೆ ಬರ್ತಾ ಉಂಟಂತೆ. ನಮ್ಮಲ್ಲೆಲ್ಲ ಮಳೆ ಇಲ್ಲ, ಬರೇ ಹಂದು ಹೋಗಿದೆ. ಅಂದರೆ ಚೂರು ನಾನು ಇದ್ದೇನೆ ಅನ್ನೋ ಥರ ಈ ಥರ ಹನಿ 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 ಬಂದು ಹೋಗಿದೆ ರಾತ್ರಿ ನೋಡಿ. ಆದರೂ ಸ್ವಲ್ಪ ನೀರು ಬಿಟ್ಟಿದ್ದಾರೆ ಗಿಡಗಳಿಗೆ, ಅದು ಸಾಕಾಗಲಿಕ್ಕಿಲ್ಲ ಅಂತ. ಈಗ ಗಂಟೆ ನಿಮ್ಮ ಅಂದಾಜು ಹೇಗೆ ಅನ್ನಿಸ್ತಿದೆ? 7 ಗಂಟೆ 7:30 ಥರ ಅನ್ನಿಸ್ತುಂಟಲ್ಲ. 9:15 ಗಂಟೆ. ಸೂರ್ಯದೇವರು ಇನ್ನೂ ಕೂಡ ಬಂದಿಲ್ಲ. ನನಗೆ ಸೂರ್ಯದೇವರು ಬಂದ್ರೇ ಏನೋ ಒಂಥರ ಖುಷಿಯಾಗೋದು. ಹೀಗೆ ಮೋಡ ಇದ್ದರೆ ಉಂಟಲ್ಲ ಮಲಗುವ ಅಂತ ಅನ್ನಿಸ್ತದೆ. ನೋಡ ನನ್ನ ಬೆಕ್ಕುಗಳು ಎಂತ ಮಾಡ್ತಾರೆ ಅಂತ. Good morning. ಇವಳು ಮಲಗಿದ್ದಾಳೆ, ಪಡಿ ಎಚ್ಚರ ಆಗಿದ್ದಾನೆ. ಗಂಟೆ 9 ಆಯ್ತಾಯ್ತಾ. ಇವ್ರದ್ದು ಜನ್ರೇಟರ್ ನೋಡಿ, ಸಿನಿ ಸಿನಿ ಕಂಟು ಅದು. ಇದನ್ನು ಜೂಲಿ ಕಂಜು ಜೂಯಿಮಾ. ಇವರು ಬಾನ್ನು ಮಲಗು ಅಂತ ಹೇಳುವಾಗ ಅನ್ನಿಸ್ತುಂಟು ನನಗೆ. ಇವತ್ತು ಕ್ಲೈಮೇಟ್ ಕೂಡ ಚಂದ ಇಲ್ಲ, ಬರೀ ಮೋಡ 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 ಉಂಟು. ಇವರಂತೂ ಎಲ್ಲರೂ ಜನ್ರೇಟರ್ ಸ್ಟಾರ್ಟ್ ಮಾಡಿ ಹಣ್ಣು ಬಾ ಬಾ ಅಂತ ಕರೆಯುವಾಗ ಅನ್ನಿಸ್ತುಂಟು ನನಗೆ. ನಂಗೆ ಬೆಕ್ಕುಗಳು ಗುರು ಗುರು ಮಾಡಿದರೆ ಉಂಟಲ್ಲ ತುಂಬ ನಿದ್ದೆ ಬರೋದಾಯ್ತಾ. ನನ್ನೊಟ್ಟಿಗೆ ರಾತ್ರಿ ಪಡಿ ಮತ್ತು ದೀಪ ಇಬ್ಬರು ಇರ್ತಾರೆ ಗುರು ಗುರು ಮಾಡಿಕೊಂಡು. ಇವರು ಆಚೆ ಎಲ್ಲಾದರೂ ಮಲಗಿರ್ತಾರೆ, ಇಲ್ಲೇ ಎಲ್ಲಾದರೂ ಓಲೆ ಹತ್ರ ಎಲ್ಲ. ಈಗ ಮಾತ್ರ ಹಗಲು ಸಹ ನೋಡಿ ಗುರು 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 ಚುಬ್ಬಮ್ಮ ಚುಬ್ಬಕ್ಕಿ. ಬೆಕ್ಕುಗಳೆಲ್ಲರೂ ಸಹ ಮಲಗಿದ್ದಾರೆ. ನಾನು ಇನ್ನು ದನ ಒಂದು ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಏನಂತ ಹೇಳಿದರೆ ಮೋಡ ಮತ್ತು ಚಳಿ ಚಳಿ ಉಂಟು, ಸ್ನಾನ ಮಾಡಿಸೋದಾ ಬೇಡವಾ ಅಂತ ಅನಿಸ್ತದೆ. ಅಂದರೆ ನನಗೆ ಚಳಿ ಆಗ್ತುಂಟು, ಅವರನ್ನು ಪಾಪ ತಣ್ಣೀರಲ್ಲಿ ಸ್ನಾನ ಮಾಡಿಸಿದರೆ ಚಳಿ ಆಗ್ಬೋದಾ ಅಂತ ಅನಿಸ್ತಾ ಉಂಟು. ಸೊ ನೋಡುವ, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಎಂತಾಗ್ತದೆ ನೋಡುವ. ಅಪ್ಪ ಬಜಾವ್ ತರಲಿಕ್ಕೆ ಹೋಗಿದ್ದಾರೆ. 9:15 ಆಯಿತು, ಇನ್ನೂ ಕೂಡ ಮೇಸ್ತ್ರಿಯವರು ಬರಲಿಲ್ಲ, ಎಂತ ಮಾಡ್ತಾರೆ ಗೊತ್ತಿಲ್ಲ. ಅಡಿಕೆ ಕೋರ್ ಮಧ್ಯಾಹ್ನ ಮೇಲೆ ಬರ್ತೇನೆ ಅಂತ ಹೇಳಿದ್ದಾರೆ.
ಸೊ ಹಾಗಾಗಿ ನಾನು ಇವಾಗ ಎಂತ ಮಾಡೋದು ಗೊತ್ತುಂಟಾ, ತಿಂಡಿ ಎಲ್ಲ ಮೊದಲೆಲ್ಲ ಅವ್ರು ಬರ್ತಾರೆ ಅಂತ ಹೇಳಿ ಮಾಡಿರ್ತಲ್ಲ, ಇವಾಗ ಮಾಡೋದಿಲ್ಲ. ಇವಾಗ ಅವ್ರು ಬಂದ ಮೇಲೆ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಮಾಡೋದು. ಹಾಗಾಗಿ ಇವಾಗ ಇವತ್ತು ತಿಂಡಿ ಮಾಡಲಿಲ್ಲ ನಾನು, ಇನ್ನು ಮಾಡಬೇಕಷ್ಟೇ. ಅವ್ರು ಬಂದಮೇಲೆ ಲೆಕ್ಕ ಹಾಕಿ ಮಾಡುವ. ಈಗಲೇ 9:15 ಆಯಿತು. ಯಾವಾಗಲೂ 9 ಗಂಟೆಗೆ 5 ನಿಮಿಷ ಇರುವಾಗ ಬರ್ತಾಯಿದ್ರು, ಇವತ್ತು ಇನ್ನೂ ಬಂದಿಲ್ಲ. ನಾನೊಂದು ದನಗಳಿಗೆ ಅಕ್ಕಚ್ಚಿ ಕೊಟ್ಟು ಬಿಡ್ತೇನೆ. ಮಳೆ ಹನಿತಾ ಉಂಟು, ಆದರೆ ಅಷ್ಟು ಜೋರಿಂದ ಬರ್ತಿಲ್ಲ ನೋಡಿ. ನಿಮಗೆ ಸ್ಕೂಟಿ ಒದ್ದೆ ಆಗಿದೆ, ಆದರೆ ಮಳೆ ಬರ್ತುಂಟು, ಇಲ್ಲಿ ಕಾಣಿಸೋದಿಲ್ಲ. ತುಂಬ ಲೈಟ್ ಮಳೆ ನೋಡಿ, ಚಿಕ್ಕ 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 ಹನಿ ಕಾಣ್ತುಂಟ. ಅಷ್ಟು ಮಳೆ ಬರ್ತುಂಟು ಆವಾಗದಿಂದ. ಅಷ್ಟೇ, ಆಚೆ ಜೋರೂ ಬರುವುದಿಲ್ಲ, ನಿಲ್ಲುವುದೂ ಇಲ್ಲ. ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಆಗಿತ್ತು ಸೇಮ್ ಇದೇ ಟೈಮ್. ಆವಾಗ ಅಂಜಲಿ ಶನಕ ಇಬ್ಬರು ಇದ್ದರು. ತಿಂಡಿ ಎಲ್ಲ ತಿಂದಾಯಿತು. ನಾನು ಇವಾಗ 9:45ಕ್ಕೆ ತಿಂಡಿ ಮಾಡಿದ್ದು. ತಿಂಡಿ 10:30ಗೆ ತಿಂದಾಯಿತು ನನಗೂ ಅಪ್ಪನಿಗೂ. ಇವತ್ತು ವರ್ಕರ್ಸ್ ಬರ್ತಾರೆ ಅಂತೇಳಿ ಕದ್ದಲ್ಲ, ವರ್ಕರ್ಸೇ ಬರಲಿಲ್ಲ, ಮೇಸ್ತ್ರಿಯವ್ರು ಬರಲಿಲ್ಲ. ಹಾಗೆ ಅವರಿಗೆ ಕಾಲ್ ಮಾಡಿದರೆ ಕಾಲ್ ಸಿಗೋದಿಲ್ಲ. ನಾವು ದನಗಳನ್ನು ಇವತ್ತು ಹೊಳೆ ಹತ್ರ ಕಟ್ಟಿದ್ದೇವೆ. ಏನಂದರೆ ಅವುಗಳು ಓಡಿದ್ವು, ಹಾಗಾಗಿ ಹಿಡಿಲಿಕ್ಕಾಗಲಿಲ್ಲ. ಈಗ ಒಮ್ಮೆ ಹೋಗಿ ನೋಡಬೇಕೆಂತ ಮಾಡ್ತಾರೆ ಅಂತ. ಯಾರನ್ನು ಪುಟ್ಟಕ್ಕನನ್ನು ಮತ್ತು ಮಂಗುವನ್ನು ಬಿಟ್ಟದುಂಟು, ವಿಷ್ಣುವನ್ನು ಮತ್ತು ಅಮ್ಮವನ್ನು ಕಟ್ಟಿ ಹಾಕಿದುಂಟು. ಹೋಗಿ ನೋಡಬೇಕು ಈಗ ಹೋಗಿ ಎಂತ ಮಾಡ್ತಾರೆ ಅಂತ. ಬ್ಯಾಕಲ್ಲೆಲ್ಲ ನೋಡಿ ಮಳೆ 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 ಬರ್ತಾ ಉಂಟು ಲೈಟಾಗಿ. ಹಾಗೆ ನೀನು ಕೂರ್ಲಿಕ್ಕಿಲ್ಲ, ಕೂರೊಬ್ಬನೇ ಬಂದದ್ದು, ಟಿಂಕಿ ಬರಲಿಲ್ಲ. ಮಳೆ ಬರ್ತುಂಟಲ್ಲ ಲೈಟಾಗಿ ನೋಡಿ, ಮಂಜು ಮಂಜು ನಿಂತಾಗೆ ಅನಿಸೋದು ಹೊಳೆ ಎಲ್ಲ. ಇಲ್ಲಾಂದರೆ ಎಷ್ಟು ಚಂದ ಸೂರ್ಯ ಬಂದು ಬೆಳಕು ಬೆಳಕಿರ್ತದೆ. ಬಿಟ್ಟು ಇಲ್ಲಿದ್ದಾನೆ, ಅವನಮ್ಮ ಇಲ್ಲಿದ್ದಾಳೆ. ಹೊಳೆ ನೋಡಿ, ಆದರೂ ಇನ್ನೊಂಥರ ಮಸ್ಕು ಮಸ್ಕು ಮಂಜು ಮಂಜು ಅಂತ ಅನಿಸ್ತದೆ. ಮಳೆ ಎಲ್ಲ ಲೈಟಾಗಿ ಇವಾಗ ನಿಂತಿದೆ ಮಳೆ.
ದನ ಚೇಂಜ್ ಮಾಡಿ ಆಯಿತು. ನಂದು ಕೂದಲೆಲ್ಲ ಒದ್ದೆ ಮಳೆಗೆ. ಅಂದರೆ ಲೈಟಾಗಿ ಬರ್ತಾ ಉಂಟಲ್ಲ ಮಳೆ. ಇದು ಎಂತ ಹೇಳಿ, ತರಗೆಲೆ ಮೇಲೆಲ್ಲ ಎಲೆ, ಒಣಗಿದ ಎಲೆ ಮೇಲೆಲ್ಲ ಮಳೆ ಹನಿ ಬಿದ್ದು, ಈ ನಾವು ಫಸ್ಟ್ ಸ್ಕೂಲಿಗೆ ಹೋಗ್ತೇವಲ್ಲ ಜೂನಲ್ಲಿ, ಹಾಗೆ ಅಂತ ಅನ್ನಿಸ್ತದೆ ನನಗೆ. ಅಂದರೆ ಆವಾಗ ಸಹ ಹೀಗೆ ಸ್ವಲ್ಪ ಸ್ವಲ್ಪ ಮಳೆ, ಸ್ವಲ್ಪ ಸ್ವಲ್ಪ ಬಿಸಿಲಿರ್ತದಲ್ಲ, ಆ ಮೆಮೊರೀಸ್ ನೆನಪಾಗ್ತದೆ ನನಗೆ ಇಲ್ಲಿಂದ ನಡ್ಕೊಂಡು ಹೋಗ್ತಿದ್ದದು. ದನ ಚೇಂಜ್ ಮಾಡಿ ಬಂದು ನಾನೀಗ ಹುಲ್ಲಿಗೆ ಹೋಗ್ತಾ ಇದ್ದೇನೆ. ಮಧ್ಯಾಹ್ನ ಮೇಲಿಂದ ಹೋದರೆ ಅಡಿಕೆ ಹಾಕ್ಲಿಕ್ಕೆ ಬರ್ತೇನೆ ಅಂತ ಹೇಳಿದಾರಲ್ಲ, ಅವರೊಟ್ಟಿಗೆ ನಾನು ಸಹ ಹೋಗಬೇಕಾಗ್ತದೆ ಅಡಿಕೆ ಹಾಕಲಿಕ್ಕೆ. ಆಗ ಒಂದು ಸುಮ್ಮನೆ 1 ಅವರ್ ವೇಸ್ಟ್ ಆಗ್ತದಲ್ಲ ನಾನು ಹುಲ್ಲು ಇರ್ಲಿಕ್ಕೆ ಹೋದರೆ. ಹಾಗೆ ಇವಾಗಲೇ ಹುಲ್ಲು ಮಾಡಿ ಇಡೋದು. ಇವತ್ತು ಹೇಗೂ ಬಿಸಿಲಿಲ್ಲ. ಈಗ 11:30 ಆಗಿದೆ ಗಂಟೆ. ಆದರೂ ಬೆಳಿಗ್ಗೆ 7 ಗಂಟೆ ಹೇಗಿರ್ತದೆ ಹಾಗೆ ಉಂಟು. ಕತ್ತಲು ಕತ್ತಲಾಗಿ, ಮೋಡ ಮೋಡಾಗಿ ಮಳೆ ಹನಿತಾ ಉಂಟು ಲೈಟಾಗಿ. ಆದರೆ ಜೋರು ಮಳೆ ಬರ್ತಿಲ್ಲ, ಲೈಟಾಗಿ ಬರ್ತಾ ಉಂಟು. ಹುಲ್ಲಾಯಿತು. ಹುಲ್ಲಿಗೆ ನೋಡಿ ನನ್ನ ಕಂಟು ಬಂದಿದ್ದ. ಇಲ್ಲಿ ಪಡಿ ಕಂಟು ಇದ್ದಾನೆ ನೋಡಿ, ಪಡಿ ಕಂಟು. ಈಚೆ ದೀಪಿ ಇದ್ದಾಳೆ. ದೀಪಿ, ಹೋಗುವ ಹೋಗುವ ಇನ್ನು ಮನೆಗೆ.
ಹುಲ್ಲೆಲ್ಲ ಮಾಡಿ ಬಂದು ಅನ್ನ ಸಾರು ಮತ್ತು ಪಲ್ಯ ಮಾಡಿ ಆಯಿತು. ಈಗ ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗೋದು. ಇವತ್ತು ಅಲ್ಲಿ ಕಟ್ಟಿದ್ದಲ್ಲ ಹೊಳೆ ಹತ್ರ, ಹೊಟ್ಟೆ ತುಂಬಿರ್ಬೋದು ಈಗ ಆಲ್ರೆಡಿ. ಹಾಗೆ ಹೋಗಿ ಕರ್ಕೊಂಡು ಬರೋದು ನಾನು. ಮತ್ತು ನನಗೆ ಅವರು ಹೊಳೆ ಹತ್ರ ಇದ್ದು ನನಗೆ ಇಲ್ಲಿ ಊಟ ಮಾಡಲಿಕ್ಕೆ ಸಹ ಊಟ ಸೇರೋದಿಲ್ಲ, ಟೆನ್ಷನ್ ಆಗ್ತಿರ್ತದೆ. ದೂರ ಉಂಟಲ್ಲ, ಹಾಗೆ ದೂರ ಅಂತ ಹೇಳಿದರೆ ಒಂದೆಷ್ಟು 200-300 ಮೀಟ್ರ್ ಇರ್ಬೋದು, ಅರ್ಧ ಕಿಲೋಮೀಟ್ರ್ ಇರ್ಬೋದು ಮೇ ಬಿ, ಹೇಳಲಿಕ್ಕಾಗೋದಿಲ್ಲ. ಆದರೆ ನಮಗೆ ಹೋಗಿ ಹೋಗಿ ಅಭ್ಯಾಸ ಇರೋದ್ರಿಂದ ಅಷ್ಟೊಂದು ಅನಿಸೋದಿಲ್ಲ. ಹಾಗೆ ನನಗೆ ದೂರ ಇದ್ದರೆ ಎಲ್ಲ ಆಗೋದಿಲ್ಲ ದನಗಳು. ಹೊಳೆ ಹತ್ರ ಇದ್ದರೆ ಅಂತೂ ಹೇಳಿದ್ದು ಬೇಡ, ಯಾಕಂತ ಹೇಳಿದರೆ ಅಲ್ಲಿ ವಾಹನ ತೊಳಿಲಿಕ್ಕೆಲ್ಲ ಬರ್ತಾರೆ ಕೆಲವರು. ಹಾಗೆ ಈಗ ಹೋಗಿ ಕರ್ಕೊಂಡು ಬರೋದು. ದನಗಳನ್ನು ಕರ್ಕೊಂಡು ಬಂದು ಎಲ್ಲರೂ ಸಹ ಒದ್ದಾಗಿದ್ದಾರೆ ನೋಡಿ ಮಳೆಗೆ. ಇವಳಂತೂ ಹೇಳೋದು ಬೇಡ, ಮಂಗಳಗೌರಿ. ಹೊಳೆಯಲ್ಲಿ ಓಡ್ಕೊಂಡು ಹೇಗೋ ಕರ್ಕೊಂಡು ಬಂದೆ. ನಂಗೊಬ್ಬಳಿಗೆ ತುಂಬ ಕಷ್ಟ ಆಯಿತು ಕರ್ಕೊಂಡು ಬರಲಿಕ್ಕೆ, ಆದರೂ ಹೇಗೋ ಕರ್ಕೊಂಡು ಬಂದೆ ಎಲ್ಲರನ್ನು ಸಹ. ಊಟ ಆಗಿ ಮಲಗಿದ್ದು ಚಹಾ ಎಲ್ಲ ಕುಡ್ದಾಯಿತು. ಇವಾಗ ವರ್ಕರ್ಸ್ ಬಂದಿದ್ದಾರೆ ಅಡಿಕೆ ಹಾಕಲಿಕ್ಕೆ. ಮಳೆ ಕೂಡ ಬರ್ತುಂಟು, ನಾನು ಕೂಡ ಹೋಗಬೇಕು. ಅವರು ಹೋಗಿ ಆಯಿತು. ಇನ್ನು ಅಡಿಕೆ ಹೆಕ್ಕಿ ಮತ್ತೆ ಬರೋದು. ಇವತ್ತು ತುಂಬ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಳೆ ಬರ್ತಾನೆ ಉಂಟು, ಹನಿತಾ ಉಂಟು. ಜೋರಂತೂ ಅಲ್ಲ, ಆ ಕಡೆ ಜೋರು ಮಳೆ ಅಂತೆ ನಮ್ಮ ಊರಿನ ಆ ಕಡೆ. ಹಾಗೆ ಈಗ ಹೋಗುದು. ನಾನಿವತ್ತು ಸಂಜೆ ಪಪ್ಪಾಯಿ ಹಲ್ವ ಮಾಡ್ತಾ ಇದ್ದೇನೆ. ಹೇಗಾಗ್ತಾನೆ ಟ್ರೈ ಮಾಡಬೇಕು. ನಾನು ಒಬ್ಬರ ಚಾನಲಲ್ಲಿ ನೋಡಿದ್ದೆ. ಇದು ಸುಮ್ಮನೆ ವೇಸ್ಟ್ ಆಗ್ತಾ ಇತ್ತು, ನಾಯಿಗಳು ಸಹ ತಿಂತಾ ಇಲ್ಲ. ಹಾಗಾಗಿ ನಾನು ಟ್ರೈ ಮಾಡ್ತಿದ್ದೇನೆ ಅಪ್ಪನಿಗೊಂದು ತಿನ್ನಿಸುವ ಅಂತ. ನನ್ನ ಅಪ್ಪ ಬೈದರು ತೆಗೆಯುವಾಗ, ಎಂತಕ್ಕೆ ಬೇಕಿದೆ ಎಲ್ಲ ಅಂತ. ಆದರೂ ಟ್ರೈ ಮಾಡ್ತಿದ್ದೇನೆ ಗೈಸ್, ನಿಮಗೋಸ್ಕರ ಲೈಕ್ ಮಾಡಿ. ಪಪ್ಪಾಯಿದು ಸಿಪ್ಪೆ ಎಲ್ಲ ಬಿಸಾಡಿ ಅದರೊಳಗಿರೋದು ಮಾತ್ರ ತಗೊಂಡಿದ್ದೇನೆ. ಇದನ್ನು ಸ್ಮ್ಯಾಶ್ ಮಾಡಬೇಕಿನ್ನು ತಗೊಂಡೋಗಿ ಕ್ಲೀನ್ ಎಲ್ಲ ಮಾಡಿ ಚೆಂದ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಹೋಗುವ. ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದೊಂದು ಅವ್ರು ಹೇಳಿದಾಗೆ 10 ನಿಮಿಷ ಬೇಯಬೇಕು. ಇದು ನಮ್ಮದು ತುಂಬ ಹಣ್ಣಾದ್ರಿಂದ ನಾನು 5 ನಿಮಿಷ ಅಷ್ಟೇ ಬೇಯಿಸ್ಕೊಳ್ತಿದ್ದೇನೆ. ಆಮೇಲೆ ಇದಕ್ಕೆ ಬೆಲ್ಲ ಜಜ್ಜಿ ಹಾಕಬೇಕು. ಈಗ ಬೆಲ್ಲವನ್ನು ಬೇಗ ರೆಡಿ ಮಾಡ್ಕೊಳ್ತೇನೆ ನಾನು. ಇದು ಬೇಯಿತು ಅಂತ ಅಂದ್ಕೊಂಡು ಇವಾಗ ನಾನು ಬೆಲ್ಲ ಹಾಕ್ತಿದ್ದೇನೆ. ಬೆಲ್ಲ ಹುಡಿ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಹಾಕ್ತಿದ್ದೇನೆ. ಇದು ಹಾಕಿದ ಮೇಲೆ ಹಾಗೆ ಬಿಡಬೇಕು, ಕಲರ್ ಬರ್ತದೆ ಚೆನ್ನಾಗಿ. ನಾನು ಹಣ್ಣು ಪಪ್ಪಾಯಿ ಹಾಕಿದ್ರಿಂದ ಹೀಗೆ ಚೂರು ನೀರು ನೀರುಂಟು, ಇದು ಗಟ್ಟಿ ಆಗಬೇಕು. ಆದರೆ ಸಾಧಾರಣ ಹಣ್ಣಾಗಿರ್ತದಲ್ಲ, ಗಟ್ಟಿ ಗಟ್ಟಿ ಇರ್ತದಲ್ಲ, ಅದು ಹಾಕಿದರೆ ಚೆಂದ ಬರ್ತದೆ ಕಾಶಿ ಹಲ್ವಾದಾಗೆ. ನಾನು ಹಾಗೆ ನೋಡಿದ್ದೆ ಅವರ ವೀಡಿಯೋದಲ್ಲಿ. ಹಾಗೆ ನಾನು ಬರೀ ಹಣ್ಣು ಮಾತ್ರ ಮಾಡ್ತಿದ್ದೇನೆ. ಕಾಯಿ ಒಂದಿತ್ತು, ಅದು ತೆಗೀರು ಬೇಡ ಹೇಳಿದ್ರಪ್ಪ. ಅಂದರೆ ಫುಲ್ ಕಾಯಿ ಅಲ್ಲ, ಸಾಧಾರಣ ಹಣ್ಣಾಗಿರಬೇಕು ಮಾತ್ರ, ಗಟ್ಟಿ ಗಟ್ಟಿ ಬೇಕು.
ಸ್ವಲ್ಪ ಪರಿಮಳಕ್ಕೆ ಲವಂಗ ಹಾಕ್ತಾ ಇದ್ದೇನೆ. ಇದಿನ್ನೂ ಕೂಡ ಆಗಬೇಕು, ಥಿಕ್ನೆಸ್ ಇನ್ನೂ ಬರಬೇಕು. ನೋಡಿ, ಆಗ್ತಾ ಬಂದಿದೆ. ಚೆನ್ನಾಗಿದ್ದರೆ ಸಾಕು, ನನ್ನ ಅಪ್ಪನಿಗೆ ಖುಷಿಯಾಗಬೇಕು. ಮತ್ತು ತುಪ್ಪ ಸಹ ಹಾಕ್ಕೊಂಡಾಯ್ತು. ಇದು ತಳ ಬಿಡ್ತಾ ಬರುವ ಹಾಗೆ ಇಳಿಸಿದ್ರೆ ಆಯಿತು. ಆಗ್ತಾ ಬಂತು. ಎಲ್ಲಿದ್ದದ್ದು ಎಲ್ಲಿ ತಲುಪಿ ಎಲ್ಲಿ ತನಕ ಇತ್ತು, ಇವಾಗ ಕಡಿಮೆ ಆಗ್ತಾ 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 ಬಂತು ನೋಡಿ. ಈ ದ್ರಾಕ್ಷಿ ಕೂಡ ಹಾಕ್ಕೊಂಡೆ ತುಪ್ಪದಲ್ಲಿ ಹುರ್ಕೊಂಡು. ಆಗ್ತಾ ಬಂತು. ಇನ್ನೊಂದು ಚೂರು ಇರೋದು. ಇದನ್ನು ಮತ್ತೆ ನಾನು ಪ್ಲೇಟಿಗೆ ಹಾಕಿ ಇಟ್ಕೊಳ್ಬೋದು. ರೆಡಿ ಆಯಿತು. ಇದನ್ನು ಆರಲಿಕ್ಕೆ ಪ್ಲೇಟಿಗೆ ಹಾಕಿದ್ದೇನೆ. ತುಂಬ ಮಾಡಲಿಲ್ಲಲ್ಲ, ಒಂದು ಚಿಕ್ಕ ಪಪ್ಪಾಯಿ ಮಾಡಿದ್ದು ನಾನು. ನಾನು ನಿಮಗೆ ಐಡಿಯಾ ಏನು ಹೇಳ್ತೇನೆ ಅಂದರೆ, ನೀವು ಕಾಯಿ ಅಂದರೆ ಸಾಧಾರಣ ಹಣ್ಣಾದ ಪಪ್ಪಾಯಿ ಉಂಟಲ್ಲ, ಅದನ್ನು ಕೂಡ ಹಾಕಿದರೆ ಇನ್ನೂ ಚೆಂದ ಬರ್ತದೆ. ನಾನು ಬರೀ ಹಣ್ಣು ಹಾಕಿದ್ರಿಂದ ಒಂಚೂರು ಥಿಕ್ನೆಸ್ ಕಡಿಮೆ ಉಂಟು ಹಾಗೆ, ಇಲ್ಲಾಂತಂದರೆ ಅದು ಕಾಶಿ ಹಲ್ವಾದಾಗೆ ಬರ್ತದೆ. ಇವಾಗಂತೂ ತುಂಬ ಚೆನ್ನಾಗಿದೆ. ಆದರೆ ಇದಕ್ಕೆ ನಾನು ಗೋಡಂಬಿ ಹಾಕಲಿಲ್ಲ, ಹಾಕಬೇಕಿತ್ತು, ಗೋಡಂಬಿ ಇಲ್ಲ. ಅಂದರೆ ನಂದು ಪ್ಲ್ಯಾನ್ ಏನು ಇರಲಿಲ್ಲ ಇದು ಮಾಡಬೇಕು ಅಂತ. ಇವಾಗ ಸಂಜೆ ಆಗುವಾಗ ನೆನಪಾಯಿತು, ಅಂದರೆ ಪಪ್ಪಾಯಿ ನೋಡುವಾಗ. ತುಂಬ ಟೇಸ್ಟ್ ಆಗಿದೆ. ತುಪ್ಪ ಆಗಿದ್ದರಿಂದ ಇನ್ನೂ ಪರಿಮಳ ಬರ್ತದೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೇನೆ ನಾನು. ಆದರೆ ಅದರೊಟ್ಟಿಗೆ ಕಾಯಿ ಅಂದರೆ ಸಾಧಾರಣ ಹಣ್ಣಾದ ಪಪ್ಪಾಯಿ ಕೂಡ ಹಾಕಿ, ತುಂಬ ಇದು ಹಣ್ಣಾಗಿತ್ತು ಹಾಗೆ. ನಾನು ಹೋಳಿಗೆ ಜೊತೆ ಕೊಟ್ಟಿದ್ದೇನೆ ಅಪ್ಪನಿಗೆ. ನೋಡ ತಿಂದೇನು ಹೇಳ್ತಾರೆ ಅಂತ. ಹೇಳಿಯಪ್ಪ, ತಿನ್ನು, ಪಕ್ಕ ತಿನ್ನಿ. ಸೂಪರ್ ಆಗಿದಾ? ಹೇಗಾಗಿದೆ?
ಒಳ್ಳೆಯದಾಗಿದೆ.
ಪಪ್ಪಾಯಿ ಇದೊಂದು ಗೊತ್ತಾಗ್ತದಾ?
ಪಪ್ಪಾಯಿ ಅಂತ ಗೊತ್ತಾಗುದಿಲ್ಲ.
ಮತ್ತೆ ಹೇಗೆ ಅನಿಸ್ತದೆ?
ಅದು ಬೆಲ್ಲದ ರುಚಿ ಕಾಣ್ತದೆ.
ಹಾಂ ಹಾಂ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ಅಡಿಕೆ ಎಲ್ಲ ಹೆಕ್ಕಿ ತಂದು ಹಾಕಿ ಆಯಿತು. ಅದನ್ನೆಲ್ಲ ಕ್ಲಿಯರ್ ಮಾಡಿ ಕೊಟ್ಟು ಹೋಗಿದ್ದಾರೆ. ಇನ್ನು ಅದನ್ನು ಬಿಡಿಸ್ಲಿಕ್ಕಷ್ಟೇ ಬಾಕಿ ಇರೋದು. ಅದನ್ನು ನಾಳೆ ನಾವು ವ್ಲಾಗಲ್ಲಿ ತೋರಿಸ್ತೇನೆ ನನ್ನ ಅಪ್ಪ ಹೇಗೆ ಬಿಡಿಸ್ತಾರೆ ಅಂತ. ಬಿಡಿಸ್ತಾರೆ ಅಂದರೆ ಬಿಡಿಸಿ ಆದಮೇಲೆ. ಇವಾಗ ಸಾಧಾರಣ ಕತ್ತಲಾಗಿದೆ, ಅಷ್ಟು ನಿಮಗೆ ಕಾಣಲಿಕ್ಕೆ ಕ್ಲಿಯರಾಗಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ @AnushaKrishnayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.